ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಕೆಲವು ಸನ್ನಿವೇಶಗಳು ಪ್ರೀತಿಯ ವಿಚಾರದಲ್ಲಿ ಏನಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ
ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಈ ರೀಡಿಂಗ್ ಎಲ್ಲಿಂದ ಎಲ್ಲಿವರೆಗೂ ಅನ್ವಯ ಆಗತ್ತೆ ಅಂದರೆ eleventh March to eighteenth ವರೆಗಿನ ರೀಡಿಂಗ್ ಆಗಿರುತ್ತೆ. ಓಕೆನಾ? ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಸನ್ನು ತುಂಬ ಕಾನ್ಸಂಟ್ರೇಷನ್ ಇಟ್ಟು ನೋಡಿ. ಯಾವಾಗಲೂ ಕೂಡ ನಾನು pile number one, pile number two ಅನ್ನುವಂಥ ಆಪ್ಷನ್ಸನ್ನು ಕೊಟ್ಬಿಡ್ತಿದ್ದೆ. ಸೊ ನೀವು ಆಯ್ಕೆ ಮಾಡ್ಕೊಳ್ಳೋದು ತುಂಬ ಈಸಿ ಆಗ್ತಾ ಇತ್ತು. ಆದರೆ ಥಂಬ್ನೈಲಲ್ಲಿರುವಂತಹ ಒಂದು ಇಮೇಜನ್ನು ನಿಮಗೋಸ್ಕರವಾಗಿ ಆಯ್ಕೆಯ ರೂಪದಲ್ಲಿ ಕೊಟ್ಟಿದ್ದೇನೆ. ಇಮೇಜನ್ನು ಕಾನ್ಸಂಟ್ರೇಷನ್ ಇಟ್ಟು ನೋಡಿ. ಓಕೆ, ಸೊ ಅದರಲ್ಲಿ ಆಯ್ಕೆಗಳಿದೆಯಾ? ಏನನ್ಸುತ್ತೆ ನಿಮಗೆ? ಆಯ್ಕೆಗಳಿದೆಯಾ ಅಥವಾ ಇಲ್ಲ ಅನ್ಸುತ್ತಾ? ಇದೆಯಾ? ಕರೆಕ್ಟ್, ಅಲ್ಲಿಯೇ ಆಯ್ಕೆಗಳು ಇದೆ. ಸೊ ಆ ಇಮೇಜನ್ನು ನೀವು ಗಮನವಿಟ್ಟು ನೋಡಿದ್ರೆ ಆ ಇಮೇಜಲ್ಲಿ ನಿಮಗೆ ಎರಡು ಆಪ್ಷನ್ನು ಇದೆ. ಒಂದು, ಅಲ್ಲಿರುವಂತಹ ಎರಡು ಕಲರ್ ಫ್ಲವರ್, ಕಲರ್ ಯಾವುದೇ ಇರ್ಬೋದು, ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರತ್ತೆ. ಬಟರ್ಫ್ಲೈಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರತ್ತೆ. ಸೊ ಯಾರೆಲ್ಲ ಫ್ಲವರನ್ನು ಆಯ್ಕೆ ಮಾಡ್ಕೋತಿರೋ ಅದು ಪೈಲ್ ನಂಬರ್ ಒನ್ ಆಗಿರತ್ತೆ. ಯಾರೆಲ್ಲ ಬಟರ್ಫ್ಲೈಯನ್ನು ಆಯ್ಕೆ ಮಾಡ್ಕೋತಿರೋ ಅದು ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ನೋಡಿ. ಒಂದು ಇಮೇಜನ್ನು ಕೊಟ್ಟಿದ್ದೇನೆ ಅಂದರೆ ಆ ಇಮೇಜನ್ನು ಸುಮ್ಮನೆ ಕೊಟ್ಟಿರೋದಿಲ್ಲ, ಅದನ್ನು ನಾನು ಆಯ್ಕೆಯ ರೂಪದಲ್ಲಿ ಕೊಟ್ಟಿರ್ತೀನಿ. ಆಯ್ಕೆಗಳನ್ನು ನಾವು ಹೇಗೆ ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡಿ ನೋಡಿ ಆಯ್ಕೆಗಳನ್ನು ಮಾಡಿ. ಓಕೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಾರದಲ್ಲಿ ಕೆಲವೊಂದು ಸನ್ನಿವೇಶಗಳು ನಡೆಯುತ್ತೆ ಅನ್ನೋದಾದ್ರೆ ಏನಿದ್ದಿರಬಹುದು ಅದು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೊಳ್ಳೋಣ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಫ್ಲವರ್, ಒಟ್ಟಿನಲ್ಲಿ ಆ ಇಮೇಜ್ನಲ್ಲಿ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. Okay, so spirits, pile number one ಅವರ ರೀಡಿಂಗ್ ಅನ್ನ ಕೊಡಿ spirits. I request you. Very good. So pile number one ಅವರಿಗೆ ಬಂದಿರುವಂತಹದ್ದು ಏನಪ್ಪಾ ಅಂದ್ರೆ ನ್ಯೂ ಬಿಗಿನಿಂಗ್. ಪ್ರೀತಿಯ ವಿಚಾರದಲ್ಲಿ ಹೊಸ ಬಿಗಿನ್ಸ್ ಗಳನ್ನ ಮಾಡ್ತಾ ಇದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಸೊ ಕೆಲವೊಂದು ಲಿಬ್ರೇಷನ್ಸ್ ಅನ್ನ ಕೊಡೋದ್ರ ಮೂಲಕ ರೀಬಾರ್ನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಳೆಯ ಪ್ರೀತಿಯಲ್ಲಿ ಏನಾದ್ರೂ ಒಂದು ದೂರದ ರಿಲೇಶನ್ಶಿಪ್ನಲ್ಲಿ ನೀವಿದ್ದಿದ್ರೆ ಅಥವಾ ಪ್ರೀತಿಯಲ್ಲಿ ಏನಾದ್ರೂ ವೇರಿಯೇಷನ್ಗಳಾಗಿ ನೀವೇನಾದ್ರೂ ದೂರ ಆಗಿದ್ರೆ ಅಂತಹವರಿಗೂ ಕೂಡ ಕೆಲವೊಬ್ಬರಿಗೆ ನ್ಯೂ ಬಿಗಿನಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಬ್ಬರಿಗೆ ಸಿಂಗಲ್ಸ್ಗಳಿಗಾಗಿದ್ರೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನ್ಯೂ ಬಿಗಿನಿಂಗ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಕೆಲವೊಂದು ಚೇಂಜಸ್ಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರದಲ್ಲಿ ನಾವು ನ್ಯೂ ಬಿಗಿನಿಂಗ್ ಗಳನ್ನ ಮಾಡೋಣ ಅನ್ನುವಂತಹ ಮನಸ್ಥಿತಿಯಿಂದ ನೀವು ಕೆಲವೊಂದು ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇನ್ ಆಗಿ ಈ ವಾರದ ಸನ್ನಿವೇಶಗಳಿಗೆ ಸಂಬಂಧಪಟ್ಟಂತಹ ಮೂಮೆಂಟ್ಸ್ ಆಗಿರುತ್ತೆ. ನೆಕ್ಸ್ಟ್ ಶಫ್ಲಿಂಗ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ? ಕೆಲವೊಬ್ಬರಿಗೆ ವೆಡ್ಡಿಂಗ್ ರಿಂಗ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಇದರ ಅರ್ಥ ಏನಪ್ಪಾ ಅಂದ್ರೆ ಕೆಲವೊಬ್ಬರಿಗೆ ಮ್ಯಾರೇಜ್ಗಳನ್ನ, ವೆಡ್ಡಿಂಗ್ಸ್ಗಳು ಅಂದ್ರೆ ಮ್ಯಾರೇಜ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ಬರಿಗೆ ರೀಯೂನಿಯನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸಾಮರಸ್ಯದಿಂದ ಇರೋಣ ಅನ್ನುವಂತಹ ರೀತಿಯಲ್ಲಿ, ಒಂದು ಸೋಲ್ ಆತ್ಮದ ಕನೆಕ್ಷನ್ ಅನ್ನುವಂತಹ ರೀತಿಯಲ್ಲಿ ಯಾವತ್ತೂ ಕೂಡ ಈ ಪ್ರೀತಿ ಎಂಡಿಂಗ್ ಆಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗಳನ್ನ ಪಡ್ಕೊಳ್ಳುವಂತಹ ಆಲೋಚನೆಗಳಲ್ಲಿ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆ ಯೂನಿಯನ್ ಅನ್ನ ಅಂದ್ರೆ ಬಿಟ್ಟು ಹೋದಂತಹ ಪ್ರೀತಿ ಎಗೇನ್ ನಿಮ್ಗೆ ಸಿಗುವಂತಹ ಸಾಧ್ಯತೆಗಳಿದೆ. ಅಂದ್ರೆ ನೀವೇನ್ ಹೇಳ್ತಾ ಇರ್ತೀರಾ ಯಾವಾಗ್ಲೂ ಕೂಡ no contact, no communications, breakup ಅಂತ ನೀವೇನ್ ಹೇಳ್ತಾ ಇರ್ತೀರಲ್ಲ, ಅಂತಹ ಕೆಲವು ಪ್ರೀತಿಗಳು ಕೂಡ ರೀಯೂನಿಯನ್ ಆಗುವಂತಹ ಸಾಧ್ಯತೆ ಇದೆ. ಅಂತಹ ಪ್ರೀತಿಯಲ್ಲಿಯೂ ಕೂಡ ಕೆಲವೊಬ್ಬರಿಗೆ ವೆಡ್ಡಿಂಗ್ಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಕಾರ್ಡ್ ಏನ್ ಬರ್ತಾ ಇದೆ ಸ್ಪಿರಿಟ್ಸ್? ಸೊ ನೆಕ್ಸ್ಟ್ ಕಾರ್ಡ್ ಏನ್ ಬರ್ತಾ ಇದೆ ಅಂದ್ರೆ, ಸೊ ನೀವು ಒಂದು ಚೇಸರ್ ಅನ್ನುವಂತಹ ರೀತಿಯಲ್ಲಿ ಒಂದು ಜಂಪ್ ಅನ್ನ ತಗೋತಾ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೋಡಿಪೆಂಡೆನ್ಸಿಯ ಕಡೆಗೆ ಚೇಸಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೆ ಒಂದು ಡಿಪೆಂಡೆನ್ಸಿ ಕೋಡಿಪೆಂಡೆನ್ಸ್ ಇರಲೇಬೇಕು ನನಗೆ ಅನ್ನುವಂತಹ ರೀತಿಯ ಮನಸ್ಥಿತಿಗಳನ್ನ ಇಟ್ಕೊಂಡು ಮುಂದುವರಿಕೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಅಂದ್ರೆ ನನ್ನ ಜೀವನಕ್ಕೆ ಒಂದು ಸಪೋರ್ಟ್ ಅನ್ನೋದು ಬೇಕು ಅನ್ನುವಂತಹ ರೀತಿಯಲ್ಲಿ ಯಾವುದೇ ರೀತಿಯ ಭಯ ಇಲ್ಲದ ಹಾಗೆ ಕೋಡಿಪೆಂಡೆನ್ಸಿ ಅನ್ನ ಚೇಸ್ ಮಾಡಿ ಹೊರಟೋ ಹೊರಟಿರೋ ತರ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ನ್ಯೂ ಬಿಗಿನಿಂಗ್ ಇರುತ್ತೆ, ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಇರುತ್ತೆ, ಮತ್ತೆ ನನಗೆ ಕೋಡಿಪೆಂಡೆನ್ಸಿಯ ಅವಶ್ಯಕತೆ ಇದೆ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಾ ಇರುವಂತಹದನ್ನ ಈ ವಾರಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ the runner ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಭಯವು, ಭಯದ ಜೊತೆಗೆ ಹತಾಶೆಯು ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ಫ್ಲರ್ಟಿಂಗ್ಗಳಿಗೆ ಸಿಗಾಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ, ಎಷ್ಟೋ ವಿಚಾರಗಳಲ್ಲಿ ನೋವನ್ನು ಪಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಯಾವುದನ್ನ ಹುಡುಕಿ ಹೊರಡ್ತಿರೋ ಅದರಲ್ಲಿ ಕೆಲವೊಂದು ರೀತಿಯ ನೋವುಗಳಾಗುವಂತಹ ಸಾಧ್ಯತೆಗಳು, ಹತಾಶೆಗಳಾಗುವಂತಹ ಸಾಧ್ಯತೆಗಳು, ಕೆಲವೊಂದು ಭಯಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. The runner ಅನ್ನುವಂತಹ ಕಾರ್ಡ್ ಏನ್ ಬರ್ತಾ ಇದೆಯೋ ಅದರ ಅರ್ಥ ಅಂದ್ರೆ ಸೊ ಹತಾಶೆಯ ಕೆಲವು ಭಯಗಳು ನಿಮ್ಮಲ್ಲಿ ಇರತ್ತೆ. ಹೌದು, ಮತ್ತೆ ಕೆಲವೊಂದು ರೀತಿಯ ಮುಂದುವರಿಕೆಗಳನ್ನ ಮಾಡುವಾಗ ಆಲೋಚನೆಗಳನ್ನ ಮಾಡುವಂತಹ ರೀತಿಯಲ್ಲಿ ಸ್ವಲ್ಪ ಭಯಗಳು ಕೂಡ ನಿಮ್ಗೆ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Next card spirit. Okay, clock ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. So needing time, cycle and take time, time to heal, progressing. So ಕಾಲಚಕ್ರದಲ್ಲಿ ಕಾಲಚಕ್ರಗಳು ಮುಂದೆ ಮುಂದೆ ಹೋಗುವಾಗ ಕೆಲವೊಂದು ಅದರದೇ ಆದಂತಹ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಟೈಮನ್ನ ಕೊಡಬೇಕು. ಕೆಲವೊಂದು ರೀತಿಯ ಬದಲಾವಣೆಗಳು ಅವಶ್ಯಕತೆಗೆ ತಕ್ಕ ಹಾಗೆ ಆಗ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಅಂತಹ ಸಂದರ್ಭದಲ್ಲಿ ನೋವು ನೀವು ನೋವುಗಳಿಂದ ಆಚೆ ಬರುವಂತಹ ಪ್ರಯತ್ನವನ್ನ ಮಾಡಬೇಕಾಗುವಂತಹ ಸಂದರ್ಭಗಳು ಕೂಡ ಬರತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯನ್ನ ಹರಸಿ ಹೊರಟಂತಹ ನಿಮಗೆ ಒಂದು ಸೋಲ್ ಕನೆಕ್ಷನ್, ಆತ್ಮದ ಸಂಬಂಧ ಅನ್ನುವಂತಹ ಮನಸ್ಥಿತಿಗಳಿಂದ ಏನು ನೀವು ಕೋಡಿಪೆಂಡೆನ್ಸಿಯನ್ನ ಚೇಸಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀರೋ ಅದರಲ್ಲಿ ಹತಾಶೆಗಳಿರುವಂತಹ ಸಾಧ್ಯತೆಗಳಿರತ್ತೆ. ಸೊ ಸ್ವಲ್ಪ ದಿನದ ಮಟ್ಟಿಗಾದರೂ ನೀವು ಕಾದ್ರೆ ಕೆಲವೊಂದು ವಿಚಾರಗಳಲ್ಲಿ ಹೀಲ್ ಆಗ್ಬೇಕಾಗಿರೋ ಅಸಮಾಧಾನಗಳನ್ನ ಸಮಾಧಾನ ನೀವೇ ಮಾಡ್ಕೋಬೇಕಾಗಿರುವ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಇದಿಷ್ಟೂ ಕೂಡ ಈ ವಾರದ ಕೆಲವೊಂದು ಸನ್ನಿವೇಶಗಳು ಆಗುವಂತಹ ಸಾಧ್ಯತೆಗಳು ಪ್ರೀತಿಯ ವಿಚಾರದಲ್ಲಿ ಇದೆ ಅನ್ನುವಂತಹ ರೀಡಿಂಗ್ ಪೈಲ್ ನಂಬರ್ ಒನ್ ಅವರಿಗೆ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two. So pile number two butterfly ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ಪ್ರೀತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಾರದಲ್ಲಿ ಆಗುವಂತಹ ಕೆಲವು ಸನ್ನಿವೇಶಗಳಾಗ್ಲಿ ಅಥವಾ ಮೂಮೆಂಟ್ಸ್ಗಳಾಗ್ಲಿ ಯಾವ ರೀತಿ ಇರಬಹುದು ಅನ್ನೋದ್ರ ಬಗ್ಗೆ ನೋಡೋಣ. Okay, so spirits pile number two ಅವರ ಡೀಟೇಲ್ಸ್ ಅನ್ನ ಕೊಡ್ತೀರಾ? Spirits, I request you very good. One. So grounding ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸ್ಟೆಬಿಲಿಟಿಗಳ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ, ಸೆಕ್ಯೂರಿಟಿಗಳ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ಯಾವುದೇ ಪ್ರೀತಿಯ ವಿಚಾರದಲ್ಲಿ ಆಗ್ಲಿ ಗ್ರೋತಿನ ಬಗ್ಗೆ ನಾವು ಗಮನವನ್ನ ಕೊಟ್ಕೋಬೇಕು. ಗ್ರೌಂಡಿಂಗ್ ಅನ್ನೋದು ಕರೆಕ್ಟ್ ಆಗಿ ಇರಬೇಕು, ಸ್ಟೇಬಲ್ ಆಗಿರ್ಬೇಕು, ಸೆಕ್ಯೂರ್ ಆಗಿರುವಂತಹ ಪ್ರೀತಿಯ ಕಡೆಗೆ ಗಮನವನ್ನ ಕೊಟ್ಕೋಬೇಕಾಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ ನೋಡಿ. ಸೊ ಈ ಇಮೇಜ್ ಅನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಸ್ಟೇಬಲ್ ಆಗಿದೆಯಾ? ಸೆಕ್ಯೂರಿ ಸೆಕ್ಯೂರ್ ಆಗಿದೆಯಾ ನಿಮ್ಮ ಪ್ರೀತಿ? ನೋಡಿ, ಎಲ್ಲಿಯಾದ್ರೂ ಅಲ್ಲಾಡಿದ್ರೆ ಆ ಪ್ರೀತಿ ಅನ್ನೋದು ಬಿದ್ದೋಗುವಂತ ಸಾಧ್ಯತೆಗಳಿದೆ. ಗ್ರೌಂಡಿಂಗ್ ಸ್ಟೇಬಲ್ ಆಗಿರ್ಬೇಕು. ಒಂದು ಫೌಂಡೇಶನ್ ಅನ್ನೋದು ತುಂಬಾ ಚೆನ್ನಾಗಿ ಇದ್ದಾಗ ಮಾತ್ರ. ಅಂದ್ರೆ ಏನು ಫೌಂಡೇಶನ್ ಅಂದ್ರೆ ಏನು? ಒಬ್ರಿಗೊಬ್ರಿಗೆ ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡು ಮುಂದುವರಿಕೆಗಳನ್ನ ಮಾಡಿದಾಗ ಮಾತ್ರ ಅದರಲ್ಲಿ ಒಂದು ಸ್ಟೆಬಿಲಿಟಿ ಅನ್ನೋದು, ಒಂದು ಸೆಕ್ಯೂರಿಟಿ ಅನ್ನೋದು ಬರೋದಕ್ಕೆ ಸಾಧ್ಯ ಆಗುತ್ತೆ. ಪರ್ಫಾರ್ಮೆನ್ಸ್ ಅಲ್ಲಿ ಪ್ರೀತಿಯ ವಿಚಾರದಲ್ಲಿ ಗ್ರೋತ್ಗಳಾಗತ್ತೆ. ಆದ್ರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಗರ್ಲ್ ವಿತ್ ಎ ಸ್ನೇಕ್, ವಾರೆ ವಾ! So charmed are used enable to boundaries. Girl with a snake, ಪ್ರೀತಿಯ ಜೊತೆಗೆ ವಿಷಕಾರಿಯಾದಂತಹ ಸ್ನೇಕ್ ತರಹದ ಕೆಲವೊಂದು ವಿಚಕ ವಿಷಕಾರಿಯಾದಂತಹ ಕೆಲವೊಂದು ರೀತಿಯ ವ್ಯತ್ಯಾಸಗಳಾಗುವ ಸಾಧ್ಯತೆಗಳು ಇರತ್ತೆ. Because charmed, ತುಂಬ ಚಾರ್ಮ್ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ತುಂಬ ನೋಡೋದಕ್ಕೆ ಸೂಪರ್ ಆಗಿದ್ದಾರೆ, ಇದು ಇವರು ನನ್ನನ್ನು ತುಂಬಾ ಪ್ರೀತಿಸ್ತಾರೆ ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಸ್ಟೆಬಿಲಿಟಿಗಳು ಸಿಗುತ್ತೆ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಿದ್ರೆ ಗರ್ಲ್ ವಿತ್ ಸ್ನೇಕ್.
ಪ್ರೀತಿಯ ಜೊತೆಗೆ ವಿಷಕಾರಿಯಾದಂತಹ ಒಂದು ಹಾವು ಕೂಡ ಬರ್ತಾ ಇದೆ ಅಲ್ವಾ ಅದ್ರ ಜೊತೆ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಿ. ಇದರ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ spirits. Girl with snake clarification card, ಏನದರ ಅರ್ಥ? Very good. Swords and rose. So ಈ ಪ್ರೀತಿಯಲ್ಲಿ ನಿಜವಾದ ಪ್ರೀತಿ ಇದೆಯಾ ಅಂತ ಕ್ಲಾರಿಟಿ ತಗೊಳ್ಳಿ. ರೋಸಿನ ರೋಸ್ ಅಂದ್ರೆ ಒಂದು ಹೂವು, ಗುಲಾಬಿ ಹೂವು. ಗುಲಾಬಿ ಹೂವಿನ ಜೊತೆಯಲ್ಲಿಯೇ ಮುಳ್ಳು ಇರುತ್ತೆ ಅನ್ನೋದನ್ನ ಮರಿಬೇಡಿ. ಯಾಮಾರಿದ್ರೆ ಮುಳ್ಳು ಚುಚ್ಚುತ್ತೆ. That's the meaning. Okay, girl with snake ಅಂದ್ರೆ ಯಾವ ಪ್ರೀತಿಯನ್ನ ನಂಬ್ತಿರೋ ಆ ಪ್ರೀತಿಯಲ್ಲಿ ಕ್ಲಾರಿಟಿ ತಗೊಳ್ಳಿ, ಸತ್ಯ ಇದೆಯಾ ಅಂತ ನೋಡಿ, ಅದನ್ನ ನಂಬಬಹುದಾ, ಇದರಿಂದ ನನಗೆ ಪ್ರೊಟೆಕ್ಷನ್ ಇದೆಯಾ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಒಂದು ಆಲೋಚನೆಗಳನ್ನ ಮಾಡಿ ಮುಂದುವರಿಬೇಕಾಗತ್ತೆ. Because swords and rose, ಅಲ್ಲಿಗೆ ಅರ್ಥ ಏನು? ಸೊ ಮುಳ್ಳು ಇದೆ, ಹೂವು ಇದೆ. ಹೂವು ಸಿಗುತ್ತಾ ನಿಮ್ಗೆ ಅಥವಾ ನಿಮ್ಮ ಜೀವನದಲ್ಲಿ ಬರೀ ಮುಳ್ಳೇ ಸಿಗುತ್ತಾ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಿ. ಹೂವಿನ ಜೊತೆ ಮುಳ್ಳಿರುತ್ತೆ, ಬಹಳ ಹುಷಾರಾಗಿ ಇರ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. Because ನಿಮ್ಮ ಪ್ರೀತಿಯಲ್ಲಿ ಯಾವುದೇ ರೀತಿಯ ಗ್ರೌಂಡಿಂಗ್ಗಳಿಲ್ವಲ್ಲ, ಸ್ಟೇಬಲ್ ಆದಂತಹ ರೀತಿಯ ಒಂದು ರೀತಿಯ ಫೌಂಡೇಶನ್ ಎಲ್ಲಿದೆ? ಮೊದಲ ಚಿತ್ರದಲ್ಲಿ ನೋಡಿ, ಇದೆಯಾ? ಎಲ್ಲಿಯಾದ್ರೂ ಕಲ್ಲುಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೊರಟೋದ್ರೆ ನಿಮ್ಮ ಪ್ರೀತಿಯ ಫೌಂಡೇಶನ್ ಥಪಕ್ ಅಂತ ಬಿದ್ದೋಗುತ್ತೆ. ಹೌದಾ? Is it right? Yeah. So ಅಲ್ಲಿಗೆ ಪ್ರೀತಿಯನ್ನ ಕಣ್ಮುಚ್ಚಿ ನಂಬುವುದಕ್ಕೆ ಬದಲಾಗಿ ಪ್ರೀತಿಯನ್ನ ಕಣ್ಮುಚ್ಚಿ ನಂಬಬಹುದು, ಆದ್ರೆ ಪ್ರೀತಿಯ ವ್ಯಕ್ತಿಯನ್ನ ಕಣ್ಮುಚ್ಚಿ ನಂಬಬಹುದಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಟ್ಕೊಳ್ಳಿ. Because ಪ್ರೀತಿಯ ಜೊತೆಗೆ ನೋವುಗಳು ಕೂಡ ಇದೆ, ಹತಾಶೆಗಳು ಕೂಡ ಈ ವಾರದಲ್ಲಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ಕ್ಲಾರಿಟಿಯನ್ನ ತಗೋಬೇಕು, ಸತ್ಯವನ್ನ ನೋಡ್ಬೇಕು, ಮತ್ತೆ ರಿವ್ಯಾಲ್ಯುವೇಷನ್ ಅನ್ನ ಮಾಡ್ಬೇಕು. ಸನ್ನಿವೇಶ, ಸಮಯ, ಸಂದರ್ಭಗಳನ್ನ ರಿವ್ಯಾಲ್ಯುವೇಷನ್, ಮರು ಮೌಲ್ಯ ಮಾಪನವನ್ನ ಮಾಡ್ಬೇಕು. ಇದರಲ್ಲಿ ನನಗೇನಾದ್ರೂ ವ್ಯತ್ಯಾಸಗಳಾಗ್ತಾ ಇದೆಯಾ, ಇದರಿಂದ ನನಗೆ ನೋವುಗಳಾಗ್ತಾ ಇದೆಯಾ, ಇದರಿಂದ ನನಗೆ ತೊಂದರೆಗಳಾಗ್ತಾ ಇದೆಯಾ ಅಥವಾ ಸಮಸ್ಯೆಗಳಾಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡಬೇಕು. Because swords and rose ಒಟ್ಟೊಟ್ಟಿಗೆ ಬರ್ತಾ ಇದೆ, ಗರ್ಲ್ ವಿತ್ ಸ್ನೇಕ್ ಅನ್ನೋದು ಕೂಡ ಒಟ್ಟೊಟ್ಟಿಗೆ ಬರ್ತಾ ಇದೆ. ಪ್ರೀತಿಯ ಜೊತೆಗೆ ಸ್ನೇಕ್ ಕೂಡ ನಿಮ್ ಹತ್ರ ಬರ್ತಾ ಇದೆ ಅಂದ್ರೆ ಪ್ರೀತಿಯ ಜೊತೆಗೆ ತೊಂದರೆಯೂ ಕೂಡ ನಿಮ್ ಹತ್ರ ಬರ್ತಾ ಇದೆ ಅನ್ನುವಂಥದ್ದನ್ನ ಸ್ಪಷ್ಟೀಕರಣವಾಗಿ ಕೊಡ್ತಾ ಇದ್ದಾರೆ. ಓಕೆ, ಈ ವಾರದಲ್ಲಿ ನಿಮ್ಗೆ ಸ್ಪಷ್ಟೀಕರಣ ಕೊಡ್ತಾ ಇರೋದು. Next cards were right. Very good. Death.
ನೋಡಿದ್ರಾ ನೋಡಿದ್ರಾ? The relationship is over. No second chance. Grow, transform. What's dead is dead. So ಈ ರಿಲೇಶನ್ಶಿಪ್ಪಿನಲ್ಲಿ ಓವರ್ ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಓವರ್ ಅಂದರೆ ಮುಗಿಸ್ತಾರೆ. ಯಾವುದನ್ನ ಕಂಟಿನ್ಯೂಷನ್ ಆಗಿ, ಸ್ಟೇಬಲ್ ಆಗಿ, ಸೆಕ್ಯೂರ್ ಆದಂತಹ ಪ್ರೀತಿಯನ್ನು ನಿಮಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ನೋ ಸೆಕೆಂಡ್ ಚಾನ್ಸ್, ಯಾವುದೇ ರೀತಿಯ ಸೆಕೆಂಡ್ ಚಾನ್ಸ್ ಕೂಡ ನಿಮಗೆ ಸಿಗೋದಿಲ್ಲ. ಗ್ರೋ ಅಥವಾ ಟ್ರಾನ್ಸ್ಫಾರ್ಮೇಶನ್ ಸಾಧ್ಯವೇ ಇಲ್ಲ. ಪ್ರೀತಿ ವಿಚಾರದಲ್ಲಿ ಗ್ರೋಗಳಾಗುತ್ತೆ, ಇವತ್ತಿಲ್ಲ ನಾಳೆ ಚೇಂಜ್ ಆಗತ್ತೆ ಅನ್ನುವಂತಹ ಕಾಯುವಂತಹ ವ್ಯಕ್ತಿಗಳಿಗೆ ಹೇಳ್ತಾ ಇರೋದೇನಪ್ಪ ಅಂದ್ರೆ ಸಾಧ್ಯ ಇಲ್ಲ. ಟ್ರಾನ್ಸ್ಫಾರ್ಮೇಶನ್ ನೋ ವೇ. ಇದರಲ್ಲಿ ಕೆಲವು ಬದಲಾವಣೆಗಳಾಗುತ್ತಾ, ಬದಲಾವಣೆ ಆಗಿ ನನಗೆ ಪ್ರೀತಿ ಸಿಗತ್ತಾ ಅನ್ನುವಂತಹ ಆಲೋಚನೆಗಳನ್ನ ಮಾಡಿದ್ರೆ no way, because what's dead is dead. ಪ್ರೀತಿ ಸತ್ತೋಯ್ತು ಅಂದ್ರೆ ಸತ್ತೋಯ್ತು ಅಷ್ಟೇ, ಮತ್ತೆ ವಾಪಸ್ ಬರೋದಿಲ್ಲ. ಮತ್ತೆ ಅದರಲ್ಲಿ ಯಾವುದೇ ಟ್ರಾನ್ಸ್ಫಾರ್ಮೇಶನ್ ಇರೋದಿಲ್ಲ, ಬದಲಾವಣೆಗಳನ್ನೋದು ಇರೋದಿಲ್ಲ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಲ್ ನಂಬರ್ ಟು ಅವರಿಗೆ ಈ ವಾರದ ಸಿಚುವೇಶನ್ಗಳಿಗೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೆಕ್ಯೂರಿಟಿ ಇಲ್ಲ, ಒಂದು ಸ್ಟೇಬಲ್ ಆದಂತಹ ರೀತಿಯ ಒಂದು ಕಾನ್ಸ್ಟೆಂಟ್ ಅನ್ನುವಂತಹ ರೀತಿಯ ಗ್ರೋತ್ಗಳು ನಿಮ್ಮ ಪ್ರೀತಿಯಲ್ಲಿ ಇಲ್ಲ. ಏನ್ ನೀವು ಈ ಪ್ರೀತಿಯನ್ನ ಹರಸಿ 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 ನಂಬಿ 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 ವೇಟಿಂಗ್ ಮಾಡಿ ಕಾದು ಪಡೆಯೋಣ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇದ್ದೀರೋ, ಖಂಡಿತ ಅದು ನಿಮ್ಗೆ ಸಿಗೋದಿಲ್ಲ. Because ಮೇಲ್ನೋಟಕ್ಕೆ ನೋಡುವಂತಹ ಪ್ರೀತಿಯ ತರಹವೇ ಸತ್ಯ ಪ್ರೀತಿಯಲ್ಲಿ ಇಲ್ಲ. ಸೊ ಅಲ್ಲಿಗೆ ರಿಲೇಶನ್ಶಿಪ್ ಅನ್ನೋದು ಖಂಡಿತವಾಗಿಯೂ ಎಂಡ್ ಆಗತ್ತೆ. ಸೊ ಎಂಡ್ ಆದಂತಹ ರಿಲೇಶನ್ಶಿಪ್ಗೆ ಸೆಕೆಂಡ್ ಚಾನ್ಸ್ ಸಿಗುತ್ತಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಗ್ರೋತ್ಗಳಿಲ್ಲ, ಟ್ರಾನ್ಸ್ಫಾರ್ಮೇಶನ್ಸ್ಗಳಂತೂ ಇಲ್ಲವೇ ಇಲ್ಲ. Dead is dead. ಹೋಯ್ತು ಅಂದ್ರೆ ಹೋಯ್ತಷ್ಟೇ, ಅದು ವಾಪಸ್ ಬರುವಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂತಹ ಕೆಲವೊಂದು ರೀಡಿಂಗ್ಗಳನ್ನ ಸಿಚುಯೇಷನ್ಸ್ ಲವ್ ಒರಾಕಲ್ ಕಾರ್ಡಿನ ಮೂಲಕವೇ ಕೊಡ್ತಾ ಇದ್ದಾರೆ. ಇದು ಇದು ಒಂದು ಹೊಸ ಕಾರ್ಡ್, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಹೊಸ ಕಾರ್ಡಿನ ಮೂಲಕವೇ ನಾನು ನಿಮಗೆ ರೀಡಿಂಗ್ ಅನ್ನ ಮಾಡ್ತಾ ಇರೋದು. ಸೊ ಸುಮಾರು ಕಾರ್ಡ್ಸ್ಗಳನ್ನ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಾನು ರೀಡಿಂಗ್ ಪರ್ಪಸ್ಸಿಗೋಸ್ಕರ ಯೂಸ್ ಮಾಡ್ತಾ ಇರುವಂತಹದ್ದು. Because ಪ್ರೀತಿಗಿರುವಷ್ಟು ಸಮಸ್ಯೆಗಳು ಬೇರೆ ಯಾವುದೇ ವಿಚಾರಗಳಿಗೂ ಸಮಸ್ಯೆಗಳು ಇರೋದಿಲ್ಲ, ಅಥವಾ ಬೇರೆ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಅದನ್ನ ಫೇಸ್ ಮಾಡುವಂತಹ ಒಂದು ಮನಸ್ಥಿತಿಯನ್ನ ಕಟ್ಟಿ ಮಾಡ್ಕೋತಾರೆ. ಆದರೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಮಾತ್ರವೇ ಒಂದು ರೀತಿಯಲ್ಲಿ ಅಸಮಾಧಾನಗಳಾಗುವಂಥದ್ದು, ನೋವನ್ನ ಪಡೋದು, ಹತಾಶೆಯನ್ನ ಮಾಡೋದು, ತುಂಬಾ ಒಂದು ರೀತಿಯ ಫ್ರಸ್ಟ್ರೇಷನ್ಗಳಿಗೆ ಒಳಗಾಗುವಂತಹದ್ದು,
ಇದೆಲ್ಲವೂ ಸೊ ಕೂಡ ಇರತ್ತೆ. ಸೊ ನನ್ನ ವಿಡಿಯೋಸ್ಗಳಲ್ಲಿಯೂ ಕೂಡ ಹೆಚ್ಚು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಾನು ರೀಡಿಂಗ್ಗಳನ್ನು ಮಾಡ್ತಾ ಇರ್ತೀನಿ. ಸೊ ಅದರ ರೀಡಿಂಗ್ಗಳನ್ನು ಮಾಡಿದ್ರೂ ಕೂಡ ಹೆಚ್ಚು ಕಾನ್ಸಂಟ್ರೇಷನ್ಸ್ ಅನ್ನ ನಾನು ಪ್ರೀತಿಯ ವಿಚಾರಕ್ಕೇನೆ ಕೊಡ್ತೀನಿ. Because ಇದು ಲೈಫಿಗೆ ಸಂಬಂಧಪಟ್ಟಂತಹದ್ದಾಗಿರತ್ತೆ. ನಮ್ಮ ಲೈಫಿನಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದ್ರೆ ಅದನ್ನ ಹೆದರಿಸಿ ನಿಲ್ತೀವಿ. Because ಯಾಕೆ ಅಂದ್ರೆ ಅದರಲ್ಲಿ ಯಾವುದೇ ರೀತಿಯ ಅಟ್ಯಾಚ್ಮೆಂಟ್ಗಳಿರೋದಿಲ್ಲ. ಆದ್ರೆ ಇದರಲ್ಲಿ ಹೃದಯದ ಅಟ್ಯಾಚ್ಮೆಂಟ್ ಇರುತ್ತೆ, ಫೀಲಿಂಗ್ಸ್ಗಳು, ಭಾವನೆಗಳ ಅಟ್ಯಾಚ್ಮೆಂಟ್ಗಳಿರುತ್ತೆ. ಯಾವಾಗ ಭಾವನೆಗಳಿಗೆ ನೋವಾಗುತ್ತೋ, ಯಾವಾಗ ಹೃದಯಕ್ಕೆ ನೋವಾಗುತ್ತೋ, ಒಂದು ರೀತಿಯಲ್ಲಿ ವ್ಯಕ್ತಿ ಕೊಲ್ಯಾಪ್ಸ್ ಅನ್ನುವಂತಹ ರೀತಿಯಲ್ಲಿ, ಡಿಸ್ಟ್ರಾಕ್ಷನ್ ಅನ್ನುವಂತಹ ರೀತಿಯಲ್ಲಿ ಕುಸಿದು ಬೀಳುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಈ ರೀಡಿಂಗ್ಗಳು ನಿಮಗೆ ತುಂಬಾ ಉಪಯುಕ್ತ ಆಗತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಮ್ಮ ಚಾನೆಲ್ನಲ್ಲಿ ನಾನು ಹೆಚ್ಚಾಗಿ ಲವ್ ರೀಡಿಂಗ್ಸ್ಗಳನ್ನೇ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ. ಓಕೆ, ಸೊ ಇದಕ್ಕೆ ಬೇರೆ ಯಾವುದೇ ರೀತಿಯ ಉದ್ದೇಶಗಳು ಇರೋದಿಲ್ಲ. ಇನ್ನು ಪರ್ಸನಲ್ ಆಗಿ ನಮಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿದಾಗಲೂ ಕೂಡ ಹೆಚ್ಚೆಚ್ಚು ಅವರು ಕೇಳುವಂತಹ ಪ್ರಶ್ನೆಗಳಿರ್ಬಹುದು, ಈ ತರಹದ ಪ್ರಶ್ನೆ ಯೂನಿವರ್ಸಿಗೂ ಕೂಡ ಇರುತ್ತೇನೋ ಅನ್ನುವಂತಹ ಕಾರಣಗಳನ್ನ ಇಟ್ಕೊಂಡು ನಾವು ರೀಡಿಂಗ್ ಅನ್ನ ಮಾಡ್ತಾ ಇರ್ತೀವಿ. ಸೊ ಬಹಳಷ್ಟು ಕಾನ್ಸೆಪ್ಟ್ಗಳನ್ನ ಆಯ್ಕೆಯನ್ನ ಮಾಡಿ, ಬಹಳಷ್ಟು ಆಲೋಚನೆಗಳನ್ನ ಮಾಡಿ, ಈ ತರಹದ ಒಂದು ಕಷ್ಟ ನಿಮ್ಗೆ ಇರಬಹುದೇನೋ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಆ ಕಾರ್ಡ್ಸ್ಗಳ ಆ ತರಹದ ಕಾರ್ಡ್ಸ್ಗಳನ್ನೇ ತಗೊಂಡು ನಾನು ನಿಮಗೆ ರೀಡಿಂಗ್ ಅನ್ನ ಮಾಡ್ತಿರ್ತೇನೆ. ಓಕೆ, ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.